ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನೀವು ನೋಡ್ತಿದ್ರೆ Kannada ladies tailor ಚಾನಲ್. ಇದು ಫೋರ್ ಡಾಟ್ ಬ್ಲೌಸ್ ಸೀರೀಸ್ನಲ್ಲಿ ಹನ್ನೊಂದನೇ ವೀಡಿಯೋ. ನಿಮಗೆ ಲಾಸ್ಟ್ ಹತ್ತು ವೀಡಿಯೋಸು ನಾನು ಕಟಿಂಗ್ ವೀಡಿಯೋಸು, ಪ್ರಾಕ್ಟಿಕಲ್ಲು ಮತ್ತು theory classes sub separate part wise divide ಮಾಡಿ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ನಿಮಗೆ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ಈ ಒಂದು ವೀಡಿಯೋದಲ್ಲಿ ಏನು ಅಂದರೆ, ನಿಮ್ಗೆ ಇದುವರೆಗೂ ನಾನು ಅಳತೆ ಬ್ಲೌಸ್ನ ಅಳತೆ ಬ್ಲೌಸ್ನಲ್ಲಿ ಟೇಪಿಂದ ಅಳತೆ ಮಾಡಿಕೊಂಡು ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡಿ ತೋರಿಸಿದ್ದೀನಿ. ಈ ಒಂದು ವಿಡಿಯೋದಲ್ಲಿ entire blouse, back side part, front side part, cross belt, sleeves, ಈ ನಾಲ್ಕು ಪಾರ್ಟ್ ಏನು ಅಂದರೆ ನಿಮಗೆ ಅಳತೆ ಬ್ಲೌಸ್ನ ಡೈರೆಕ್ಟಾಗಿ ಲೈನಿಂಗ್ ಮೇಲೆ ಇಟ್ಟು ಮಾರ್ಕ್ ಮಾಡಿ ತೋರಿಸ್ತೀನಿ. ಟೇಪು ನಾವು ಜಸ್ಟ್ ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಮಾತ್ರ ಯೂಸ್ ಮಾಡ್ತೀವಿ. ಇನ್ನು ಮಿಕ್ಕಿರೋದೆಲ್ಲ ಅಳತೆ ಬ್ಲೌಸ್ ಏನಿದೆ ಅಳತೆ ಬ್ಲೌಸ್ನೇ ಡೈರೆಕ್ಟಾಗಿ ನಾವು ಲೈನಿಂಗ್ ಮೇಲೆ ಇಟ್ಟು ಮಾರ್ಕ್ ಮಾಡೋದು. ಇದು ಒಂದು ಟೈಪು ಮೆಥಡ್ಡು ಬ್ಲೌಸ್ನ ನಾವು ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡೋದಕ್ಕೆ. ಇದುವರೆಗೂ ನಾನು ನಿಮಗೆ ಟೇಪಿಂದ ಅಳತೆ ಮಾಡಿಕೊಂಡು ಮಾರ್ಕ್ ಮಾಡಿ ತೋರಿಸಿದ್ದೀನಲ್ವ, ಇದೊಂದು ಟೈಪ್ ಅಳತೆ ಬ್ಲೌಸ್ನೇ ಡೈರೆಕ್ಟಾಗಿ ಇಟ್ಟು ಮಾರ್ಕ್ ಮಾಡಿ ತೋರಿಸ್ತೀನಿ. ಇದು ಯೂಸ್ ಆಗುತ್ತೆ ನಿಮಗೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದು ಹೊಸ ಚಾನಲ್ಲು, ನೀವು ಈ ಚಾನಲ್ನ ಇನ್ನೂ ಹೊಸದಾಗಿ ನೋಡ್ತಾ ಇದ್ದೀರಾ, ಇದೇ ಫಸ್ಟ್ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅಂದರೆ ಒಂದು ಆರ್ಡರ್ ವೈಸ್ ವೀಡಿಯೋಸ್ ಇರುತ್ತೆ, ಒಂದು ಸೀರೀಸ್ ಇರುತ್ತೆ, ವೀಡಿಯೋ ಒಂದು ಎರಡು ಮೂರು ಈ ರೀತಿ ಎಲ್ಲ ವೀಡಿಯೋಸ್ನ ಫಾಲೋ ಮಾಡ್ಕೊಂಡು ಬನ್ನಿ. ನಿಮಗೆ ಹೊಸದಾಗಿ ಟೈಲರಿಂಗ್ ಕೆಲಸ ಕಲಿತಾ ಇದ್ದೀರಾ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಈ ಸೀರೀಸ್ ನಿಮಗೆ ಯೂಸ್ ಆಗುತ್ತೆ. ಹಾಗೆ ಇದು ಹೊಸ ಚಾನಲ್ ಆಗಿರೋದ್ರಿಂದ ನೀವು ಇನ್ನೂ ನೋಡ್ತಾ ಇದ್ದೀರಾ ಹೊಸದಾಗಿ ಅಂದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಟೇಪ್ನ ಜಾಸ್ತಿ ಯೂಸ್ ಮಾಡಿದೆ, ಟೇಪು ಒಂದು ಎರಡರಿಂದ ಮೂರು ಹತ್ರ ಮೂರು ಪ್ಲೇಸಸ್ಸಲ್ಲಿ ಮಾತ್ರ ಟೇಪ್ನ ಯೂಸ್ ಮಾಡಿಕೊಂಡು ಇನ್ನು ಮಿಕ್ಕಿರುವಂಥ ಎಲ್ಲ ಮಾರ್ಕಿಂಗ್ಸು ಬರೀ ಅಳತೆ ಬ್ಲೌಸ್ನಲ್ಲಿ ಅಳತೆ ಬ್ಲೌಸ್ನ ಡೈರೆಕ್ಟಾಗಿ ಲೈನಿಂಗ್ ಮೇಲೆ ಇಟ್ಟು ಮಾರ್ಕಿಂಗ್ ಮಾಡಿ ನಿಮಗೆ ಕಟಿಂಗ್ ಮಾಡಿ ತೋರಿಸ್ತೀನಿ. ಇದು ಒಂದು ಟೈಪ್ ಮೆಥಡ್, ಓಕೆನಾ. ಇಲ್ಲಿವರೆಗೂ ಹತ್ತು ವೀಡಿಯೋಸಲ್ಲಿ ನಾನು ನಿಮಗೆ ಥಿಯರಿ ಕ್ಲಾಸಸ್ಸು ಮತ್ತು ಪ್ರಾಕ್ಟಿಕಲ್ಲಾಗಿ ಸಪ್ರೇಟ್ ಪಾರ್ಟ್ ವೈಸ್ ಡಿವೈಡ್ ಮಾಡಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಮಾರ್ಕಿಂಗ್ ಮಾಡಿ. ಅದರಲ್ಲಿ ಏನಂದರೆ ಟೇಪ್ ಜಾಸ್ತಿ ಟೇಪ್ನ ಟೇಪಿಂದ ಅಳತೆ ಬ್ಲೌಸಲ್ಲಿ ಅಳತೆ ತೊಗೊಂಡೆ ಮಾರ್ಕ್ ಮಾಡಿ ತೋರಿಸಿದ್ದೀನಿ. ಇದೊಂದು ಟೈಪು. ಎರಡು ಟೈಪು ನಿಮಗೆ ಗೊತ್ತಿರಬೇಕಂತ ತೋರಿಸ್ತಾ ಇದ್ದೀನಿ. ಕಂಪ್ಲೀಟ್ blouse cutting ಇದರಲ್ಲಿ ತೋರಿಸ್ತೀನಿ. ಇದಾದ ನಂತರ ನೆಕ್ಸ್ಟ್ ನಿಮಗೆ ಸ್ಟಿಚಿಂಗ್ ಮಾಡೋದು ತೋರಿಸ್ತೀನಿ. ಫಸ್ಟು ಲೈನಿಂಗು ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಲೈನಿಂಗ್ ಫಸ್ಟ್ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಬೇಕು. ಅದಕ್ಕೂ ಮುಂಚೆ ಲೈನಿಂಗು ಐರನ್ ಮಾಡ್ಕೊಂಡಿರಬೇಕು ಕಂಪಲ್ಸರಿ, ಓಕೆನಾ. ಈ ರೀತಿ ಸ್ಟ್ರೈಟಾಗಿ ಕಟ್ ಮಾಡ್ಕೊಂಡ ನಂತರ ಸೇಮು ಫಸ್ಟು ಪಾಯಿಂಟ್ ಬಂದುಬಿಟ್ಟು ನಿಮಗೆ ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಈ ಮಾರ್ಕ್ ಫಸ್ಟ್ ಮಾಡ್ಕೊಳ್ಳಬೇಕು. ಈ ಮಾರ್ಕಿಂದ ಮೇಲೆ ನಾವು ಬ್ಲೌಸ್ನಲ್ಲಿ ಬ್ಲೌಸ್ ಲೆಂತು ನೋಡಿ, ಅಳತೆ ಬ್ಲೌಸ್ನ ಈ ರೀತಿ ಕರೆಕ್ಟಾಗಿ ಶೋಲ್ಡರ್ ಸೆಂಟ್ರಿಗೆ ಫೋಲ್ಡ್ ಮಾಡ್ಕೊಳ್ಳಿ. ಮೇಲ್ಗಡೆ ಸೈಡು ಈ ಡಾಟ್ ಹತ್ರ ಈ ರೀತಿ ಫೋಲ್ಡ್ ಮಾಡಿಕೊಂಡು ಟೈಟಾಗಿ ಎಳೆದಿಟ್ಕೊಳ್ಬೇಕು, ಓಕೆನಾ. ಈ ಅಳತೆ ಬ್ಲೌಸ್ನಲ್ಲಿ ಟೈಟಾಗಿ ಎಳೆದಿಟ್ಕೊಂಡು ಈ ಮಾರ್ಕ್ ಇದೆಯಲ್ವ, ಈ ಮಾರ್ಕಿಂದ ಈ ರೀತಿ ಟೈಟಾಗಿ ಎಳೆದು ಇಟ್ಕೊಂಡು ಮಾರ್ಕ್ ಮಾಡಬೇಕು. ಇದು ಬ್ಲೌಸ್ ಲೆಂತು, ಓಕೆ.
ನೆಕ್ಸ್ಟ್ ಪಾಯಿಂಟ್ ಬಂದುಬಿಟ್ಟು ಎಕ್ಸ್ಟ್ರಾ ಒಂದು ಅರ್ಧ ಇಂಚು ಮಾರ್ಜಿನ್ನು. ಇದಾಯ್ತಲ್ವ. ನೆಕ್ಸ್ಟು ಅಳತೆ ಬ್ಲೌಸ್ನಲ್ಲಿ ಸೈಡ್ ನೋಡಿ, ಈ ರೀತಿ ಫ್ರಂಟ್ ಸೈಡ್ ಪಾರ್ಟ್ ಮೇಲೆ ಇರಲಿ. ಈ ಮಾರ್ಕಿಂದ ಈ ರೀತಿ ಇದು ಅಷ್ಟೇ ಟೈಟಾಗಿ ಎಳೆದು ಇಟ್ಕೊಂಡು ಈ ರೀತಿ ಫಸ್ಟ್ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಜಾಯಿಂಟ್ ಎಲ್ಲಿರುತ್ತೋ ಕರೆಕ್ಟಾಗಿ ಅಲ್ಲಿ. ಓಕೆ, ಇದ್ರ ಮೇಲ್ಗಡೆ ಮತ್ತೆ ಒಂದು ಅರ್ಧ ಇಂಚ್ ಮಾರ್ಜಿನ್ ಎಕ್ಸ್ಟ್ರಾಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಈಗ ಮಾತ್ರನೇ ಟೇಪ್ನ ನಾವು ಯೂಸ್ ಮಾಡಬೇಕು. ಇಲ್ಲಿವರೆಗೂ ನಾವು ಅಳತೆ ಬ್ಲೌಸ್ನ ಯೂಸ್ ಮಾಡಿದ್ದೀವಿ. ಈ ಒಂದು ಪ್ಲೇಸಲ್ಲಿ ಫಸ್ಟು ಟೇಪ್ನ ಯೂಸ್ ಮಾಡಬೇಕು. ಈ ಮೇಲ್ಗಡೆ ಮಾರ್ಕಿಂದ ಈ ಮೇಲ್ಗಡೆ ಮಾರ್ಕ್, ಈ ಎರಡು ಮಾರ್ಕ್ನ ನಾವು ಟೇಪಿಂದ ಮಾತ್ರ ಅಳತೆ ಮಾಡಿಕೊಂಡು ಅದನ್ನೇ ನೋಡಿ ಇಲ್ಲಿ ಶೋಲ್ಡರ್ ಆಗಿ ಮಾರ್ಕ್ ಮಾಡಬೇಕು. ಇದರಲ್ಲೇ ಅರ್ಧ ನೆಕ್ ಬಿಡ್ತು. ಓಕೆನಾ? ಇಲ್ಲ ಅಂದರೆ ಅಳತೆ ಬ್ಲೌಸ್ನಲ್ಲಿ ಶೋಲ್ಡರ್ ಪಟ್ಟಿ ಇರುತ್ತೆ, ಇಲ್ಲಿ ಒಂದು ಅರ್ಧ ಇಂಚು ಸ್ಲೀವ್ ಅಟ್ಯಾಚ್ ಮಾಡೋದಕ್ಕೆ ಮಾರ್ಜಿನ್ ಬಿಟ್ಟು ಈ ಶೋಲ್ಡರ್ ಪಟ್ಟಿ ಇನ್ನೆಷ್ಟಿರುತ್ತೋ ಅಷ್ಟನ್ನು ನೀವು ರೆಡಿ ಮಾರ್ಕ್ ಮಾಡಿಕೊಂಡ್ರೆ ಆಯಿತು. ಇಲ್ಲಾಂದರೆ ಶೋಲ್ಡರಲ್ಲಿ ಅರ್ಧಕ್ಕೆ ಮಾರ್ಕ್ ಮಾಡ್ಬೋದು. ಇಲ್ಲಿ ಮಾತ್ರ ಟೇಪ್ ಯೂಸ್ ಮಾಡ್ತೀವಿ. ಓಕೆನಾ? ಇದಾಯ್ತಲ್ವ? ಈಗ ಸ್ಕೇಲಿಂದ ಇದನ್ನು ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಅಳತೆ ಬ್ಲೌಸ್ನಲ್ಲಿ ಬ್ಯಾಕ್ ನೆಕ್ ಡೀಪು, ಈ ಬ್ಯಾಕ್ ಸೈಡ್ ಪಾರ್ಟ್ ಎರಡು ಈ ಹೊಲಿಗೆ ಇರುತ್ತಲ್ವ, ಇದನ್ನು ಸಮಾನವಾಗಿ ಜೋಡಿಸ್ಕೊಂಡು ಈಗ ಇದು ಸೆಂಟ್ರ್ ಮಾಡ್ಕೊಳ್ಳಿ. ಈ ರೀತಿ ಸೆಂಟ್ರ್ ಮಾಡಿಕೊಂಡು ನೋಡಿ, ಈ ರೀತಿ ಈ ಕೆಳಗಡೆಯಿಂದ ಈ ರೀತಿ ಅಳತೆ ಬ್ಲೌಸ್ನ ಇಟ್ಟು ಬ್ಯಾಕ್ ನೆಕ್ ಡೀಪ್ ಮಾರ್ಕ್ ಮಾಡಿಕೊಂಡ್ರೆ ಆಯಿತು. ಇದು ರೆಡಿ ರೆಡಿ ಇರುತ್ತೆ. ನೆಕ್ಸ್ಟು ಈ ನೆಕ್ ವಿಡ್ತಿಂದ ನೆಕ್ಕು ಈ ರೀತಿ ಮಾರ್ಕ್ ಮಾಡಿ, ಇಲ್ಲಿ ಎಷ್ಟಿರುತ್ತೋ ಅದಕ್ಕಿಂತ ಇಲ್ಲಿ ಇನ್ನೂ ಅರ್ಧ ಮುಕ್ಕಾಲು ಇಂಚು ಬ್ರಾಡ್ ಜಾಸ್ತಿ ಇರಬೇಕು, ಆಗಲೇ ನೆಕ್ ಡಿಸೈನ್ ಚೆನ್ನಾಗಿ ಕಾಣಿಸೋದು. ಅದು ಸ್ಟಿಚಿಂಗಲ್ಲಿ ತೋರಿಸ್ಕೊಡ್ತೀನಿ. ಇಷ್ಟ ಆಯ್ತಲ್ವ? ಇದಾದ ನಂತರ ಈ ಶೋಲ್ಡರ್ ಪಟ್ಟಿ ಇದೆ ಅಲ್ವ, ಈ ಶೋಲ್ಡರ್ ಪಟ್ಟಿ ಸೆಂಟ್ರಿಗೆ ಈ ರೀತಿ ಸ್ಕೇಲ್ನ ಸ್ಟ್ರೈಟಾಗಿ ನೋಡಿ ಇಟ್ಕೊಂಡು ಈ ಒಂದು ಬ್ಯಾಕ್ ಡಾಟ್ನ ಮಾರ್ಕ್ ಮಾಡ್ಕೊಳ್ಬೇಕು. ಇದಾಯ್ತಲ್ವ? ಈಗ ನೆಕ್ಸ್ಟ್ ಇನ್ನು ಎರಡು ಪ್ಲೇಸ್ ಹತ್ರ ನಾವು ಟೇಪ್ನ ಯೂಸ್ ಮಾಡ್ಕೊಳ್ಬೇಕು. ಒಂದು ಚೆಸ್ಟು ಮತ್ತು ಇನ್ನೊಂದು ವೇಸ್ಟ್ ಮೆಜರ್ಮೆಂಟು. ವೇಸ್ಟ್ ಮೆಜರ್ಮೆಂಟು ನಾವು ಟೇಪ್ನ ಯೂಸ್ ಮಾಡ್ದೇನೂ ಮಾರ್ಕ್ ಮಾಡ್ಬೋದು. ಅದು ಏನಾಗುತ್ತೆ ಅಂದರೆ ನಾಲ್ಕು ಫ್ರಂಟ್ ಸೈಡ್ ಎರಡು ಪಾರ್ಟು ಮತ್ತು ಬ್ಯಾಕ್ ಸೈಡು. ಇದೇನಾಗುತ್ತೆ, ಕೆಲವು ಅಳತೆ ಬ್ಲೌಸಸ್ನಲ್ಲಿ ಬ್ಯಾಕ್ ಸೈಡು ಸೊಂಟದ ಅಳತೆ ಜಾಸ್ತಿ ಇರುತ್ತೆ, ಫ್ರಂಟ್ ಸೈಡ್ ಸೊಂಟದ ಅಳತೆ ಕೆಲವು ಬ್ಲೌಸಸ್ ಅಳತೆ ಬ್ಲೌಸಸ್ನಲ್ಲಿ ಕಡಿಮೆ ಇರುತ್ತೆ. ಸೊ ಅದಕ್ಕೆ ನಾವು ಏನು ಮಾಡ್ತೀವಿ ಅಂದರೆ ಟೋಟಲಾಗಿ ಸೊಂಟದ ಅಳತೆನ ಮಾ ಅಳತೆ ಮಾಡಿಕೊಂಡು ಅದನ್ನು ನಾಲ್ಕು ಭಾಗ ಮಾಡಿದಾಗ ಸಮಾನವಾಗಿ ಬರುತ್ತೆ ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡು. ಅಳತೆ ಬ್ಲೌಸಲ್ಲಿ ಬ್ಯಾಕ್ ಸೈಡ್ ಪಾರ್ಟು ಜಾಸ್ತಿ ಇದ್ದು ಫ್ರಂಟ್ ಸೈಡ್ ಪಾರ್ಟ್ ಕಡಿಮೆ ಇದ್ದಾಗ ನಾವು ಕಟಿಂಗ್ ಮಾಡುವಾಗ ಏನು ಮಾರ್ಕಿಂಗ್ ಮಾಡ್ತೀವೋ ಸ್ಟಿಚಿಂಗ್ ಮಾಡುವಾಗ ಅದೇ ರೀತಿ ಸೊಂಟದ ಅಳತೆ ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕಾಗುತ್ತೆ. ಮತ್ತು ನಾವು ಕಟಿಂಗ್ ಮಾಡಿದಾಗ ಅಳತೆ ಬ್ಲೌಸ್ನಲ್ಲಿ ಯಾವ ರೀತಿ ಇರುತ್ತೋ ಆ ರೀತಿ ಮಾರ್ಕ್ ಮಾಡಿ ಸ್ಟಿಚಿಂಗ್ ಮಾಡಿದಾಗ ಮತ್ತೆ ಟೋಟಲಾಗಿ ಅಳತೆ ಮಾಡಿಕೊಂಡು ನಾಲ್ಕು ಭಾಗ ಮಾಡಿ ಅದರಲ್ಲಿ ಒಂದು ಭಾಗಕ್ಕೆ ಮಾರ್ಕ್ ಮಾಡಿ ಮಾರ್ಕ್ ಮಾಡಿ ಅದನ್ನು ನಾವು ಸ್ಟಿಚ್ ಮಾಡ್ತೀವಿ ಅಂದರೆ ಹೆಚ್ಚು ಕಡಿಮೆ ಆಗಿಬಿಡುತ್ತೆ. ಹಂಗಾಗಿ ಒಂದು ಮೆಥಡ್ ಇರಲಿ ಅಂತ ಹೇಳ್ಬಿಟ್ಟು ಬ್ಯಾಕ್ ಸೈಡು ಚೆಸ್ಟ್ ಮೆಜರ್ಮೆಂಟು ಮತ್ತು ವೇಸ್ಟ್ ಮೆಜರ್ಮೆಂಟ್ ಸೊಂಟದ ಅಳತೆ ಅಳತೆ ಬ್ಲೌಸಲ್ಲಿ ಟೇಪ್ ಯೂಸ್ ಮಾಡಿಕೊಂಡೆ ನಾವು ಅಳತೆ ಮಾಡ್ಕೊಂಡು ಮಾರ್ಕ್ ಮಾಡೋದು ಬೆಟ್ರ್ ಇರುತ್ತೆ. ನಿಮಗಾಗಲೇ ಲಾಸ್ಟ್ ಪ್ರೀವಿಯಸ್ ವೀಡಿಯೋಸ್ ಎಲ್ಲ ಇದೇ ಅಳತೆ ಬ್ಲೌಸ್ನೇ ತೊಗೊಂಡು ನಾನು ಚೆಸ್ಟ್ ಮೆಜರ್ಮೆಂಟು ಮತ್ತು ವೇಸ್ಟ್ ಮೆಜರ್ಮೆಂಟ್ ಎಲ್ಲ ಅಳತೆ ಮಾಡಿರೋದು. ಹೊಸ್ದಾಗಿ ಈ ವಿಡಿಯೋ ನೋಡ್ತಾ ಇದ್ದೀರ ಅಂದರೆ ನಿಮಗೆಲ್ಲ ವೀಡಿಯೋಸು ಇರುತ್ತೆ ನಮ್ಮ ಚಾನಲಲ್ಲಿ. ಹತ್ತು ವೀಡಿಯೋಸ್ ಇಲ್ಲಿವರೆಗೂ ಈ ಹೊಸ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಈ ಬ್ಯಾಕ್ ಸೈಡು ಚೆಸ್ಟ್ ಮೆಜರ್ಮೆಂಟು ಈ ರೀತಿ ಅಳತೆ ಬ್ಲೌಸ್ನ ನೀಟಾಗಿ ಹಾಕ್ಕೊಂಡು ಯಾವ ರೀತಿ ಅಳತೆನ ತೊಗೊಳ್ಬೇಕು ಅನ್ನೋದು ತೋರಿಸಿದ್ದೀನಿ. ಬ್ಯಾಕ್ ಸೈಡ್ ಚೆಸ್ಟ್ ಮೆಜರ್ಮೆಂಟೇ ಸಪ್ರೇಟಾಗಿ ಅಳತೆ ತೊಗೊಳ್ಬೇಕು, ಫ್ರಂಟ್ ಸೈಡೇ ಸಪ್ರೇಟ್ ಇರುತ್ತೆ. ಓಕೆನಾ? ಈ ರೀತಿಯೇ ಅಳತೆ ತೊಗೊಳ್ಬೇಕು. ಬ್ಯಾಕ್ ಸೈಡ್ ಚೆಸ್ಟ್ ಮೆಜರ್ಮೆಂಟು ಈ ರೀತಿ ಅಳತೆ ತೊಗೊಳ್ಬೇಕು. ಸೊಂಟದ ಅಳತೆ ಅಷ್ಟೇ, ಈ ಮನೆ ಪಟ್ಟಿ ಏನಿದೆ ಇದನ್ನು ಮೈನಸ್ ಮಾಡಿ ಇಲ್ಲಿಂದ ಟೋಟಲ್ ಉಕ್ಸ್ ಪಟ್ಟಿವರೆಗೂ ಎಷ್ಟು ಇಂಚಿದೆ ಅನ್ನೋದು ಟೈಟಾಗಿ ಎಳೆದು ಇಟ್ಕೊಂಡು ಅಳತೆ ಮಾಡಿಕೊಂಡು ಇದನ್ನು ನಾಲ್ಕು ಭಾಗ ಮಾಡ್ಕೊಳ್ಬೇಕು. ಫಸ್ಟು ಚೆಸ್ಟ್ ಮೆಜರ್ಮೆಂಟು ಎಷ್ಟಿರುತ್ತೋ ಅದರಲ್ಲಿ ಅರ್ಧ, ಇದಕ್ಕೆ ಎಕ್ಸ್ಟ್ರಾ ಸೇರಿಸೋ ಅವಶ್ಯಕತೆ ಏನಿರೋದಿಲ್ಲ. ಮತ್ತು ಸೊಂಟದ ಅಳತೆ ಈಗ ಇದು ಬಂದುಬಿಟ್ಟು ಇಪ್ಪತ್ತೆಂಟು ಇಂಚಿದೆ, ಇದನ್ನು ನಾಲ್ಕು ಭಾಗ ಮಾಡಬೇಕು, ಅಂದರೆ ಏಳು ಇಂಚ್ ಬರುತ್ತೆ ಒಂದು ಭಾಗ. ಆ ರೀತಿ ನೀವು ತಗೊಂಡಂಥ ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ಅದನ್ನು ನಾಲ್ಕು ಭಾಗ ಮಾಡಿ ಅದರಲ್ಲಿ ಒಂದು ಭಾಗಕ್ಕೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ ಫಸ್ಟು. ಮತ್ತು ಎಕ್ಸ್ಟ್ರಾ ಒಂದು ಇಂಚ್ ತೊಗೊಳ್ಳಿ. ಫಸ್ಟು ಸೊಂಟದ ಅಳತೆನ ನಾಲ್ಕು ಭಾಗ ಮಾಡಿ ಅದರಲ್ಲಿ ಒಂದು ಭಾಗಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಅದು ಅದರ ಮುಂದೆ ಒಂದು ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡಿ ಈ ಬ್ಯಾಕ್ ಡಾಟ್ಗೋಸ್ಕರ. ಓಕೆನಾ? ಈಗ ಚೆಸ್ಟ್ ಮೆಜರ್ಮೆಂಟು ಮತ್ತು ವೇಸ್ಟ್ ಮೆಜರ್ಮೆಂಟ್ಗೆ ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಮಾರ್ಜಿನ್ ಒಂದು ಎರಡು ಎರಡೂವರೆ ಇಂಚ್ ತೊಗೊಳ್ಬೇಕು. ಓಕೆ, ಇದಾದ ನಂತರ ಇಲ್ಲಿಂದ ಈ ರೀತಿ ಒಂದು ಇಂಚ್ವರೆಗೂ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಹಾರ್ಮೋಲ್ ಶೇಪ್, ಕರ್ವ್ ಶೇಪ್ ನಿಮ್ಮ ಹತ್ರ ಸ್ಕೇಲ್ ಇದ್ದರೆ, ಶೇಪ್ ಸ್ಕೇಲ್ ಇದ್ದರೆ ಅದರಿಂದ ನೀವು ಆರ್ಮೋಲ್ ಶೇಪ್ನ ಮಾರ್ಕ್ ಮಾಡ್ಬೋದು. ಇಲ್ಲಾಂದರೆ ನೀವು ಈ ರೀತಿ ಕೈಯಲ್ಲೇ ಮಾರ್ಕ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಬೆಟರ್ ಇರುತ್ತೆ. ಶೇಪ್ ಸ್ಕೇಲ್ಗಿಂತ ಕೈಯಲ್ಲೇ ಆರ್ಮೋಲ್ ಶೇಪ್ನ ಮಾರ್ಕ್ ಮಾಡೋದು ತುಂಬ ಬೆಟರ್ ಇರುತ್ತೆ. ಈಗ ಈ ಅಳತೆ ಬ್ಲೌಸ್ನಲ್ಲಿ ಮೇಲ್ಗಡೆ ಸೈಡು ಒಂದು ಅರ್ಧ ಇಂಚು ಬಿಟ್ಟು, ಮೇಲ್ಗಡೆ ಮಾರ್ಜಿನ್ ಅರ್ಧ ಇಂಚು ಬಿಟ್ಟು ಅಳತೆ ಬ್ಲೌಸ್ನಲ್ಲಿ ಹಾರ್ಮೋಲ್ ಶೇಪು ಪರ್ಫೆಕ್ಟಾಗಿ ಬಂದಿದೆಯಾ ಇಲ್ವಾ ಅಂತ ಅಳತೆ ಬ್ಲೌಸ್ನ ಈ ರೀತಿ ಡೈರೆಕ್ಟಾಗಿಟ್ಟು ಚೆಕ್ ಮಾಡಬೇಕು. ಇಲ್ಲಿಗೆ ಬ್ಯಾಕ್ ಸೈಡ್ ಪಾರ್ಟು ಕಂಪ್ಲೀಟ್ ಆಗಿದೆ. ಓಕೆನಾ? ಇಷ್ಟು ಇರುತ್ತೆ. ಈಗ ಈ ಔಟ್ ಸೈಡು ಕಟ್ ಮಾಡಿಕೊಂಡ್ರೆ ಆಯಿತು.
ಇದು ನೋಡಿ, ಬ್ಯಾಕ್ ಸೈಡ್ ಡಾಟ್ ಒಂದು ನಾಚು, ಬ್ಲೌಸ್ ಲೆಂತ್ಗೆ ಒಂದು ನಾಚು, ಚೆಸ್ಟ್ ಮೆಜರ್ಮೆಂಟ್ಗೆ ಒಂದು ನಾಚು, ನೆಕ್ ವಿಡ್ತ್ಗೆ ಒಂದು ನಾಚು. ಈ ನಾಚನ್ನ ಮಾಡಿಕೊಂಡ್ರೆ ನಾವು ಸ್ಟಿಚಿಂಗ್ ಮಾಡಿದಾಗ ಮಾರ್ಜಿನ್ ಎಲ್ಲಿದೆ ಏನು ಅನ್ನೋದು ಗೊತ್ತಾಗುತ್ತೆ. ಇದು ಬ್ಯಾಕ್ ಸೈಡ್ ಪಾರ್ಟು. ಈಗ ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೆ ಲೈನಿಂಗ್ನ ರಿವರ್ಸ್ ಮಾಡ್ಕೊಳ್ಬೇಕು. ಓಪನ್ ಈಗ ನಮ್ಮ ಸೈಡ್ ಇರಬೇಕು. ನಾನು ತೋರಿಸೋದು ಆಲ್ಮೋಸ್ಟ್ ಎಲ್ಲ ಸ್ಟ್ರೈಟ್ ಕಟಿಂಗ್ ಇರುತ್ತೆ. ಕ್ರಾಸ್ ಕಟಿಂಗು ಬೇಕು ಅಂದರೆ ಲೈನಿಂಗ್ ಈ ರೀತಿ ಕ್ರಾಸ್ ಹಾಕ್ಕೊಂಡ್ರೆ ಅದು ಕ್ರಾಸ್ ಕಟಿಂಗ್ ಆಗುತ್ತೆ. ಮುಂದೆ ನಿಮಗೆ ಅದ್ರ ಬಗ್ಗೆನೂ ಎಕ್ಸ್ಪ್ಲೇನ್ ಮಾಡ್ತೀನಿ. ಲೈನಿಂಗ್ನ ಈ ರೀತಿ ಒಂದು ಸೈಡು, ಈ ಕಡೆ ಸೈಡ್ ಸ್ವಲ್ಪ ಮಾರ್ಜಿನ್ ಬಿಟ್ಕೊಂಡು ಕರೆಕ್ಟಾಗಿ ನೋಡಿಕೊಂಡು ಬ್ಯಾಕ್ ಸೈಡ್ ಪಾರ್ಟ್ನ ಈ ರೀತಿ ಫ್ರಂಟ್ ಸೈಡ್ ಪಾರ್ಟ್ ಮೇಲೆ ಕಟಿಂಗ್ ಮಾಡೋದಕ್ಕೆ ಲೈನಿಂಗ್ ಮೇಲೆ ಹಾಕ್ಕೊಂಡ ನಂತರ ಫಸ್ಟು ಬ್ಲೌಸ್ ಲೆಂತು ಮತ್ತು ಚೆಸ್ಟು, ಇದು ನೆಕ್ ವಿಡ್ತು, ಇದು ಶೋಲ್ಡರು, ಇದು ಹಾರ್ಮೋಲ್ ರೌಂಡಿಂಗ್ ಮಾರ್ಕ್. ಈ ಮಾರ್ಕು ಕರೆಕ್ಟಾಗಿ ಬ್ಯಾಕ್ ಸೈಡ್ ಪಾರ್ಟಿಂದ ನಾವು ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೆ ಈ ಮಾರ್ಕೆಲ್ಲ ಮಾರ್ಕ್ ಮಾಡ್ಕೊಳ್ಬೇಕು. ಇದಾದ ನಂತರ ಈ ಕಡೆ ಸೈಡು ಫೋಲ್ಡಿಂಗ್ ಪಕ್ಕದಲ್ಲೇ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಬೇಕು. ಓಕೆ, ಇಷ್ಟು ಮಾರ್ಕಿಂಗ್ಸ್ ಆದಮೇಲೆ ಬ್ಯಾಕ್ ಸೈಡ್ ಪಾರ್ಟ್ನ ತೆಗೆದು ಸೈಡ್ಗೆ ಇಟ್ಕೊಳ್ಬೇಕು. ಈ ಲೆಂತ್ಗೆ ನಾವು ಏನು ಮಾರ್ಕ್ ಮಾಡಿದ್ದೀವೋ ಈ ಎರಡು ಮಾರ್ಕ್ನ ಈ ರೀತಿ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಬೇಕು. ಇದು ನೋಡಿ ನೆಕ್ ವಿಡ್ತು, ಇದು ಚೆಸ್ಟ್ ಮೆಜರ್ಮೆಂಟು. ಓಕೆನಾ? ಈಗ ಅಳತೆ ಬ್ಲೌಸ್ನ ತಗೊಂಡು ಫಸ್ಟು ಫ್ರಂಟ್ ನೆಕ್ಕು ಉಕ್ಸ್ ಪಟ್ಟಿ ಸೈಡ್ ತಗೊಳ್ಳಿ, ರಿವರ್ಸ್ ಮಾಡಿಕೊಂಡು ಅಳತೆ ಬ್ಲೌಸ್ನ ಈ ರೀತಿ, ಓಕೆನಾ, ಅಳತೆ ಬ್ಲೌಸ್ನ ರಿವರ್ಸ್ ಮಾಡಿಕೊಂಡು ಮೇಲ್ಗಡೆ ಶೋಲ್ಡ್ರ್ ಪಟ್ಟಿ ಇರುತ್ತೆ ಸ್ಟಿಚ್ ಮಾಡಿರುವಂಥದ್ದು, ಇದನ್ನು ಕರೆಕ್ಟಾಗಿ ನೆಕ್ ವಿಡ್ತ್ ಹತ್ರ ಜೋಡಿಸ್ಕೊಳ್ಬೇಕು. ಇಲ್ಲಿ ಮೇಲ್ಗಡೆ ಅರ್ಧ ಇಂಚ್ ಮಾರ್ಜಿನ್ ಬಿಟ್ಟಿರಬೇಕು, ಯಾಕಂದರೆ ಇದು ಅಳತೆ ಬ್ಲೌಸ್ನಲ್ಲಿ ರೆಡಿ ಇರುತ್ತಲ್ವ. ಮೇಲ್ಗಡೆ ಸೈಡು ಅರ್ಧ ಇಂಚ್ ಬಿಟ್ಟು ಅಳತೆ ಬ್ಲೌಸ್ನ ಈ ರೀತಿ ಕರೆಕ್ಟಾಗಿ ಜೋಡಿಸ್ಕೊಳ್ಬೇಕು. ಈ ನಮಗೇನಂದರೆ ಟೇಪಿಂದ ತಗೊಳ್ಳೋದು ಈಸಿ ಅನಿಸುತ್ತೆ ಈ ನೆಕ್ ವಿಡ್ತು. ಅಳತೆ ಬ್ಲೌಸ್ನ ಈ ರೀತಿ ಎಲ್ಲ ಜೋಡಿಸ್ಕೊಂಡು ನಾವು ನೆಕ್ ಮಾರ್ಕ್ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ ಅನ್ನಿಸ್ಬೋದು ಹೊಸ್ದಾಗಿ ಕಲಿಯೋರಿಗೆ. ಕರೆಕ್ಟಾಗಿ ಈ ಉಕ್ಸ್ ಪಟ್ಟಿ ಇಲ್ಲಿರಬೇಕು, ನೋಡ್ತಾ ಇದ್ದೀರಲ್ವ. ನೆಕ್ ವಿಡ್ತು ಮೇಲ್ಗಡೆ ಸೈಡ್ ಅರ್ಧ ಇಂಚು ಮಾರ್ಜಿನ್ಗೆ ಏನಿರುತ್ತೋ ಅದನ್ನು ಬಿಟ್ಟು ಇಲ್ಲಿ ಸುಕ್ಕಿರಬಾರ್ದು ನೆಕ್ಕು, ಸಮಾನವಾಗಿ ಈ ನೆಕ್ ನಾವು ಕರೆಕ್ಟಾಗಿ ಇದನ್ನು ಈ ರೀತಿ ಹಾಕ್ಕೊಂಡ ನಂತರ ಇದ್ರ ಪಕ್ಕದಲ್ಲೇ ನಾವು ಫ್ರಂಟ್ ನೆಕ್ಕು ಈ ರೀತಿ ಮಾರ್ಕ್ ಮಾಡ್ಕೊಳ್ಬೇಕು. ಈ ಅಳತೆ ಬ್ಲೌಸಸಲ್ಲಿ ಏನಾಗುತ್ತೆ ಅಂದರೆ ಪರ್ಫೆಕ್ಟ್ ರೌಂಡ್ ನೆಕ್ಕು ಇರೋದಿಲ್ಲ ಸ್ಟಿಚ್ ಆದಮೇಲೆ. ಇದು ಈಗ ನೋಡಿ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ, ಇದು ಅಷ್ಟು ರೌಂಡ್ ಅಷ್ಟು ಪರ್ಫೆಕ್ಟ್ ಇಲ್ಲ. ಇದಕ್ಕೆ ನಾವು ಏನು ಮಾಡ್ತೀವಿ ಅಂದರೆ ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಮತ್ತೆ ಇದನ್ನು ರೌಂಡ್ ನೆಕ್ಕು ಪರ್ಫೆಕ್ಟಾಗಿ ಮಾರ್ಕ್ ಮಾಡ್ಕೊಳ್ತೀವಿ. ಅಳತೆ ಬ್ಲೌಸ್ನ ಡೈರೆಕ್ಟಾಗಿ ಇಟ್ಟು ಮಾರ್ಕ್ ಮಾಡಿದಾಗ ನಮಗೆ ನೆಕ್ ಅನ್ನೋದು, ರೌಂಡ್ ನೆಕ್ ಅನ್ನೋದು ಅಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ. ಯಾಕಂದರೆ ಅದು ಆಲ್ರೆಡಿ ಸ್ಟಿಚ್ ಆಗಿರುತ್ತೆ. ಸ್ಟಿಚ್ ಮಾಡಬೇಕಾದ್ರೇ ನಾವು ಪೈಪಿಂಗ್ ಇಲ್ಲ ಹೆಮ್ಮಿಂಗ್ ಮಾಡಬೇಕಾದ್ರೆ ಶೇಪ್ ಅನ್ನೋದು ಅಷ್ಟು ಪರ್ಫೆಕ್ಟಾಗಿ ಬಂದಿರೋದಿಲ್ಲ. ಪಕ್ಕ ಸ್ಟಿಚ್ ಮಾಡೋರಾದರೆ ಒಂದು ಐಡಿಯಾ ಇರುತ್ತೆ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಈ ಬ್ರಾಡು ತುಂಬ ಕಡಿಮೆ ತೊಗೊಂಡಿರ್ತಾರೆ, ಹಂಗಾಗಿ ಅಳತೆ ಬ್ಲೌಸಿಂದ ಅಷ್ಟು ಪರ್ಫೆಕ್ಟಾಗಿ ಸಿಗೋದಿಲ್ಲ. ಇದನ್ನು ನಾವು ಇನ್ನೊಂದು ಸಲ ಬಾಕ್ಸ್ ಮಾರ್ಕ್ ಮಾಡಿಕೊಂಡು ಸ್ವಲ್ಪ ಬ್ರಾಡಾಗಿ ಇದನ್ನು ನೆಕ್ಕು ಈ ರೀತಿ ರೌಂಡಾಗಿ ಮಾರ್ಕ್ ಮಾಡ್ಕೊಳ್ಬೇಕು. ಓಕೆನಾ? ಈ ರೀತಿ ಮಾಡಿಕೊಂಡ್ರೆ ಪರ್ಫೆಕ್ಟ್ ಇರುತ್ತೆ. ಇಷ್ಟ ಆಯ್ತಲ್ವ? ನೆಕ್ಸ್ಟ್ ಬಂದುಬಿಟ್ಟು ಅಳತೆ ಬ್ಲೌಸ್ನಲ್ಲಿ ಉಕ್ಸ್ ಪಟ್ಟಿ ಸೈಡು ಫ್ರಂಟ್ ಡಾಟ್ಸ್ ಮೇಲ್ಗಡೆ ಸೈಡು ಈ ರೀತಿ ಶೋಲ್ಡರ್ ಹತ್ರ ಅರ್ಧ ಫೋಲ್ಡ್ ಮಾಡಿಕೊಂಡು ಕರೆಕ್ಟಾಗಿ ಸೆಂಟರ್ಗೆ ಸೆಂಟರ್ ಡಾಟು ಮೇಲ್ಗಡೆ ಅರ್ಧ ಇಂಚ್ ಬಿಟ್ಟು, ಯಾಕಂದರೆ ಮಾರ್ಜಿನ್ ಇರುತ್ತೆ, ಮೇಲ್ಗಡೆ ಅರ್ಧ ಇಂಚ್ ಬಿಟ್ಟು ಇದು ಸೆಂಟರ್ ಡಾಟ್ ಲೆಂತು, ಇಲ್ಲಿಂದ ಮತ್ತೆ ಈ ಬ್ರೆಸ್ಟ್ ಲೆಂತ್ ಅಂದರೆ ಈ ಡಾಟ್ ಲೆಂತು. ಓಕೆ, ಇದು ಆಪೆಕ್ಸ್ ಪಾಯಿಂಟು, ಇದು ಫುಲ್ ಬ್ರೆಸ್ಟ್ ಲೆಂತು. ಇಲ್ಲಿಂದ ಎಕ್ಸ್ಟ್ರಾ ಕೆಳಗೆ ಒಂದು ಅರ್ಧ inch margin cross belt attach ಮಾಡೋದಕ್ಕೆ. ಇಷ್ಟ ಆಯ್ತಲ್ವ? ಈ ಶೋಲ್ಡರ್ ಪಟ್ಟಿ ಏನಿದೆ, ಈ ಶೋಲ್ಡರ್ ಪಟ್ಟಿ ಸೆಂಟ್ರಿಗೆ ಸ್ಕೇಲ್ನ ಈ ರೀತಿ ಸ್ಟ್ರೈಟಾಗಿ ಇಟ್ಕೊಂಡು ಈ ಸೆಂಟ್ರ್ ಪಾಯಿಂಟ್ನ ಮಾರ್ಕ್ ಮಾಡ್ಕೊಳ್ಳಿ. ಇದು ಅಳತೆ ಬ್ಲೌಸಲ್ಲೂ ತಗೊಳ್ಬೋದು. ಕೆಲವು ಅಳತೆ ಬ್ಲೌಸ್ ಅಷ್ಟು ಪರ್ಫೆಕ್ಟಾಗಿರೋದಿಲ್ಲ, ಸೊ ಹಾಗಾಗಿ ಈ ಮೆಥಡ್ನ ಯೂಸ್ ಮಾಡಿ. ಈಗ ಅಳತೆ ಬ್ಲೌಸ್ನಲ್ಲಿ ಸೆಂಟ್ರ್ ಡಾಟ್ ವಿಡ್ತು ಇದು ನೋಡಿ, ಇಲ್ಲಿ ಕರೆಕ್ಟಾಗಿ ಸೆಂಟ್ರಿಗೆ ನೀವು ಈ ರೀತಿ ತೊಗೊಂಡಿದ್ದೀರ ಅಂದರೆ ಈ ಡಾಟ್ ವಿಡ್ತ್ ಅನ್ನೋದು ಎಷ್ಟಿದೆ ಅನ್ನೋದು ಈಸಿಯಾಗಿ ಗೊತ್ತಾಗುತ್ತೆ. ಅದನ್ನು ಆ ಕಡೆ ಸೈಡು ಮತ್ತು ಈ ಕಡೆ ಸೈಡು ಸೆಂಟ್ರ್ ಡಾಟ್ ವಿಡ್ತ್ನ ಮಾರ್ಕ್ ಮಾಡಿಕೊಂಡು ಈ ರೀತಿ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಈಗ ಈ ಸೆಂಟರ್ ಡಾಟ್ ವಿಡ್ತ್ ಆಯ್ತಲ್ವ. ನೆಕ್ಸ್ಟು ಅಳತೆ ಬ್ಲೌಸ್ನಲ್ಲಿ ಈ ಡಾಟ್ಸ್ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಕೆಲವು ಅಳತೆ ಬ್ಲೌಸ್ನಲ್ಲಿ ಡಾಟ್ಸ್ ತುಂಬ ಗ್ಯಾಪ್ ಇರುತ್ತೆ ಅಂತ. ನಿಮಗೊಂದು ಮ್ಯಾಕ್ಸಿಮಮ್ ಒಂದು ಎರಡು ಇಂಚ್ ಇರಬೇಕು, ಎರಡರಿಂದ ಮೂರು ಇಂಚ್ ಇರಬೇಕು. ಸೈಜಸ್ ಮೇಲೆ ಡಿಪೆಂಡ್ ಆಗುತ್ತೆ. ನಿಮಗೆ ಒಂದು ಮೀಡಿಯಮ್ ಸೈಜು, ಸ್ಮಾಲ್ ಸೈಜ್ ಅಂದರೆ ಸ್ಮಾಲ್ ಸೈಜ್ ಅಂದರೆ ಒಂದೂವರೆ ಇಂಚ್ ಇದ್ದರೂ ಓಕೆ, ಮೀಡಿಯಮ್ ಸೈಜ್ ಎರಡು ಎರಡೂವರೆ ಇಂಚ್ ಇದ್ದರೂ ಓಕೆ. ಎಕ್ಸ್ಟ್ರಾ ಲಾರ್ಜ್ ಸೈಜ್ ಅಂದರೆ ಒಂದು ಮೂರು ಇಂಚ್ ಮೂರು ಇಂಚ್ವರೆಗೆ ಇದ್ದರೂ ಓಕೆ. ಇನ್ನೂ ಎಕ್ಸ್ಟ್ರಾ ಅಂದರೆ ಒಂದು ಮೂರುವರೆ ಇಂಚ್ವರೆಗೂ. ಈ ರೀತಿ ಡಿಪೆಂಡ್ ಮಾಡಿಕೊಂಡು ನಾವು ಮಾರ್ಕ್ ಮಾಡಬೇಕು ಡಾಟ್ಸ್ನ. ಡಾಟ್ಸ್ ಬಗ್ಗೆ ಸಪ್ರೇಟ್ ವೀಡಿಯೋಸ್ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ, ಅದರಲ್ಲಿ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಜನ್ರಲ್ಲಾಗಿ ಒಂದು ಎರಡು ಎರಡೂವರೆ ಇಂಚ್ಗೆ ರಫಾಗಿ ಮಾರ್ಕ್ ಮಾಡ್ಕೊಳ್ಳಿ ಈ ಸೆಂಟರ್ ಡಾಟಿಂದ ಎಲ್ಲ ಡಾಟ್ಗೆ.
ಈಗ ಈ ಡಾಟ್ಸ್ನ ಒಂದು ಸಲ ಈ ರೀತಿ ಎಲ್ಲ ಡಾಟ್ಸ್ನ ಮಾರ್ಕ್ ಮಾಡಿಕೊಂಡ್ರೆ ಆಯಿತು. ಅಳತೆ ಬ್ಲೌಸಲ್ಲಿ ಕರೆಕ್ಟ್ ಇದ್ದರೆ ಅಳತೆ ಬ್ಲೌಸ್ನಲ್ಲಿ ಎಷ್ಟಿರುತ್ತೋ ಅಷ್ಟನ್ನು ಮಾರ್ಕ್ ಮಾಡಿಕೊಂಡ್ರೆ ಆಯಿತು. ನೆಕ್ಸ್ಟ್ ಒನ್ನು ಈ ಉಕ್ಸ್ ಪಟ್ಟಿ ಹತ್ರ ನೋಡಿ, ಈ ಉಕ್ಸ್ ಪಟ್ಟಿ ಹತ್ರ ನೆಕ್ ಈ ರೀತಿ ನೆಕ್ ಹತ್ರ ನಾವು ಕರೆಕ್ಟಾಗಿ ಅಳತೆ ಬ್ಲೌಸ್ನ ಇಟ್ಟು ಕ್ರಾಸ್ ಬೆಲ್ಟು ಇಲ್ಲಿ ಜಾಯಿಂಟ್ ಮಾಡಿರೋಂಥ ಹೊಲಿಗೆ ಇರುತ್ತಲ್ವ, ಅಲ್ಲಿ ಫಸ್ಟು ಈ ರೀತಿ ಒಂದು ಮಾರ್ಕ್ ಮಾಡಬೇಕು. ಇದು ಕ್ರಾಸ್ ಬೆಲ್ಟ್ ಜಾಯಿಂಟ್ ಮಾಡ ಜಾಯಿಂಟ್ ಮಾಡಿರುವಂಥ ಹೊಲಿಗೆ ಹತ್ರ. ಇದ್ರ ಕೆಳಗಡೆ ಒಂದೇ ಒಂದು ಇಂಚ್ ಡೌನ್ ಮಾಡ್ಕೊಳ್ಬೇಕು ಎಕ್ಸ್ಟ್ರಾ ಮಾರ್ಜಿನು. ಏನಕ್ಕೆ ಅಂದರೆ ಈ ಡಾಟ್ ಸ್ಟಿಚ್ ಮಾಡೋದಕ್ಕೆ ಅರ್ಧ ಇಂಚು, ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡೋದಕ್ಕೆ ಅರ್ಧ ಇಂಚು, ಒಂದು ಇಂಚು ಬೇಕು ಮಾರ್ಜಿನ್ನು. ಇದು ರೆಡಿ ಇರುತ್ತೆ. ಅದಕ್ಕಿಂತ ಕೆಳಗಡೆಗೆ ಡೌನ್ಗೆ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಳ್ಬೇಕು. ಈಗ ಈ ಡೌನ್ಗೆ ಏನು ತೊಗೊಂಡಿದ್ದೀವೋ ಎಕ್ಸ್ಟ್ರಾ ಒಂದು ಇಂಚ್ ಮಾರ್ಜಿನ್ನು, ಈ ಮಾರ್ಜಿನ್ನು ಮತ್ತು ಈ ವಿಡ್ತು ಅಂದರೆ ಇದು ಸೆಂಟ್ರು, ಸೆಂಟ್ರಿಂದ ಈ ಕಡೆ ಸೈಡು ಡಾಟ್ ವಿಡ್ತು, ಈ ಕಡೆ ಸೈಡ್ ಡಾಟ್ ವಿಡ್ತಿರುತ್ತೆ. ಈ ಕಡೆ ಸೈಡ್ ಡಾಟ್ ವಿಡ್ತ್ ಇದು ಏನಿದು, ಈ ವಿಡ್ತಿಂದ ಇಲ್ಲಿಗೆ ಇದನ್ನು ಈ ರೀತಿ ಸ್ಟ್ರೈಟಾಗಿ ಮಾರ್ಕ್ ಮಾಡಬೇಕು. ಮತ್ತು ಸೆಂಟ್ರಿಂದ ಇಲ್ಲಿಗೆ ಮಾಡಬಾರ್ದು, ಈ ಡಾಟ್ ವಿಡ್ತಿಂದ ಈ ಕಡೆ ಸೈಡು. ಓಕೆ, ನೆಕ್ಸ್ಟ್ ಈ ಕಡೆ ಸೈಡ್ ಡಾಟು ಅಳತೆ ಬ್ಲೌಸ್ನಲ್ಲಿ ಸೇಮು. ಇಲ್ಲೊಂದು ಅರ್ಧ ಇಂಚ್ ಬಿಡಿ ಸ್ಲೀವ್ ಅಟ್ಯಾಚ್ ಮಾಡೋದಕ್ಕೆ ಮಾರ್ಜಿನ್ನು. ಓಕೆನಾ? ಈ ಅರ್ಧ ಇಂಚ್ ಹತ್ರ ನಾವು ಸ್ಲೀವ್ ಅಟ್ಯಾಚ್ ಮಾಡಿರೋದು ಸ್ಟಿಚ್ ಇರುತ್ತೆ, ಅಲ್ಲಿ ಕರೆಕ್ಟಾಗಿ ಇದನ್ನು ಇಟ್ಕೊಂಡು ಇಲ್ಲಿ ಸೈಡ್ ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡಿರೋ ಹೊಲಿಗೆ ಇರುತ್ತಲ್ವ, ಅಲ್ಲಿ ಮಾರ್ಕ್ ಮಾಡಬೇಕು. ಮಾರ್ಕ್ ಮಾಡಿದ ನಂತರ ಇದರ ಕೆಳಗಡೆಗೆ ನಾವು ಎಕ್ಸ್ಟ್ರಾ ಒಂದು ಇಂಚ್ ತೊಗೊಳ್ಬೇಕು. ಓಕೆನಾ? ಯಾಕೆಂದರೆ ಈ ಡಾಟ್ ಸ್ಟಿಚ್ ಮಾಡೋದಕ್ಕೆ, ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡೋದಕ್ಕೆ. ಈ ಕಡೆ ಸೈಡು ಸೇಮ್ ಅದೇ ರೀತಿ ಒಂದು ಇಂಚ್ ತೊಗೊಂಡಿದ್ದೀವಿ, ಈ ಕಡೆ ಸೈಡು ಸೇಮ್ ಒಂದು ಇಂಚ್ ತೊಗೊಂಡಿದ್ದೀವಿ. ಇಲ್ಲಿ ಮಾತ್ರ ಫಸ್ಟೇ ಅರ್ಧ ಇಂಚ್ ಮಾರ್ಜಿನ್ಗೆ ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಕೆಳಗಡೆ ತೊಗೊಂಡಿದ್ದೀವಿ. ಟೋಟಲಾಗಿ ಈ ಮಾರ್ಕಿಂದ ತೊಗೊಳ್ಳೋದಾದರೆ ಒಂದೂವರೆ ಇಂಚ್ ಎಕ್ಸ್ಟ್ರಾ ತೊಗೊಳ್ಬೇಕಾಗುತ್ತೆ. ಇಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು, ಅದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನೋಡಿ, ಮತ್ತು ಈ ಸೆಂಟರ್ ಡಾಟಿಂದ ಈ ಕಡೆ ಸೈಡ್ ಡಾಟ್ ವಿಡ್ತಿಂದ ಈ ಶೇಪ್ನ ಮಾರ್ಕ್ ಮಾಡಬೇಕು. ಇದಾದ ನಂತರ ಚೆಸ್ಟ್ ಮೆಜರ್ಮೆಂಟು ಮಾರ್ಕ್ ಮಾಡಿರ್ತೀವಿ, ಅದ್ರ ಪ್ರಕಾರ ಸ್ಟ್ರೈಟಾಗಿ ಮಾರ್ಕ್ ಮಾಡಿ ಎಕ್ಸ್ಟ್ರಾ ಮಾರ್ಜಿನ್ ಒಂದೆರಡು ಎರಡೂವರೆ ಇಂಚು. ಇಲ್ಲಿಗೆ ಫ್ರಂಟ್ ಸೈಡ್ ಪಾರ್ಟ್ ಕಂಪ್ಲೀಟ್ ಆಯಿತು. ಫ್ರಂಟ್ ಸೈಡ್ ಆರ್ಮೋಲ್ ಶೇಪು ಫಸ್ಟೇ ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿ, ಈಸಿ ಅನಿಸುತ್ತೆ ನಿಮಗೆ. ಫ್ರಂಟ್ ಸೈಡ್ ನೆಕ್ಕು ನಾವು ಏನು ಮಾರ್ಕ್ ಮಾಡಿರ್ತೀವೋ ಅದನ್ನು ಬಿಟ್ಟು ಒಂದು ಕಾಲು ಇಂಚ್ ಒಳಗಡೆ ಕಟ್ ಮಾಡ್ಕೊಳ್ಬೇಕು. ನಾವು ಸ್ಟಿಚ್ ಮಾಡಿದಾಗ ರೆಡಿ ನಮಗೆ ಅಷ್ಟೇ ಬರುತ್ತೆ ಫ್ರಂಟ್ ನೆಕ್. ಓಕೆನಾ? ಒಂದು ಕಾಲು ಇಂಚ್ ಮಾರ್ಜಿನ್ ಬಿಟ್ಟು ಕಟ್ ಮಾಡಬೇಕು.
ಈ ಕಡೆ ಸೈಡು ಅಷ್ಟೇ ಮಾರ್ಕ್ ಬಿಟ್ಟು ಒಂದು ಕಾಲು ಇಂಚು ಔಟ್ಸೈಡ್ ಕಟ್ ಮಾಡಿ, ಅದು ಉಕ್ಸ್ ಪಟ್ಟಿಗೆ ಮಾರ್ಜಿನಿಗೆ. ಓಕೆನಾ? ಇದು ಫ್ರಂಟ್ ಸೈಡ್ ಪಾರ್ಟ್. ಇದು ಅಷ್ಟೇ, ಈ ಡಾಟ್ಸ್ ಏನಿದೆ ಈ ಡಾಟ್ಸ್ಗೆಲ್ಲ ಕರೆಕ್ಟಾಗಿ ನಾಚ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ನಾವು ಸ್ಟಿಚ್ ಮಾಡುವಾಗ ಕನ್ಫ್ಯೂಸ್ ಆಗಿಬಿಡುತ್ತೆ. ಓಕೆನಾ? ಇದು front side part. Next sleeves cross belt ಆದರೂ ಕಟ್ ಮಾಡ್ಬೋದು, ಸ್ಲೀವ್ಸ್ ಕಟ್ ಮಾಡಿ ತೋರಿಸ್ತೀನಿ. ಫಸ್ಟು ಲೈನಿಂಗು ನಾಲ್ಕು ಫೋಲ್ಡ್ ಮಾಡ್ಕೊಳ್ಬೇಕು. ಓಕೆನಾ? ನಾಲ್ಕು ಫೋಲ್ಡ್ ಮಾಡಿಕೊಂಡ ನಂತರ ಸ್ಟ್ರೈಟಾಗಿ ಫಸ್ಟ್ ಲೈನಿಂಗ್ನ ಮಾರ್ಕ್ ಮಾಡಿ ಕಟ್ ಮಾಡಬೇಕು. ಈ ರೀತಿ ಕಟ್ ಮಾಡಿಕೊಂಡ ನಂತರ ಅರ್ಧ ಇಂಚ್ ಮಾರ್ಜಿನ್ಗೆ ಫಸ್ಟ್ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಇದಾದ ನಂತರ ಅಳತೆ ಬ್ಲೌಸ್ನಲ್ಲಿ ಸ್ಲೀವ್ಸು ಡೈರೆಕ್ಟಾಗಿ ಲೈನಿಂಗ್ ಮೇಲೆ ಹಾಕ್ಕೊಂಡು ಒಂದೇ ಸಲ ಮಾರ್ಕ್ ಮಾಡಬೇಕು. ಫ್ರಂಟ್ ಸೈಡ್ ಪಾರ್ಟು ಮೇಲ್ಗಡೆ ಇರಲಿ, ಶೋಲ್ಡರ್ ಕರೆಕ್ಟಾಗಿ ಶೋಲ್ಡರ್ ಸೆಂಟರ್ಗೆ ಸ್ಲೀವ್ಸ್ನ ಕರೆಕ್ಟಾಗಿ ತೊಗೊಂಡು, ಏನಾದರೂ ಸುಕ್ಕಿತ್ತು ಅಂದರೆ ಸ್ಲೀವ್ಸು ಒಂದು ಸಲ ಐರನ್ ಮಾಡ್ಕೊಳ್ಳಿ. ಟೈಟಾಗಿ ಎಳೆದು ಈ ರೀತಿ ಫಸ್ಟು ನೋಡಿ, ಈ ರೀತಿ ಅಡ್ಜಸ್ಟ್ ಮಾಡಿ ಫಸ್ಟು. ಈ ರೀತಿ ಅಡ್ಜಸ್ಟ್ ಮಾಡಿದ ನಂತರ ಈಗ ಒಂದೊಂದಾಗಿ ಮಾರ್ಕ್ ಮಾಡಿ. ಇದು sleeve loose, armhole rounding, armhole downing, ಬ್ಲ ಸ್ಲೀವ್ದು ಲೆಂತು, ಈ ನಾಲ್ಕು ಮಾರ್ಕಿಂಗ್ಸ್ನ ಫಸ್ಟ್ ಮಾರ್ಕ್ ಮಾಡ್ಕೊಳ್ಬೇಕು. ಇದು ಸ್ಲೀವ್ ಲೆಂತು, ಎಕ್ಸ್ಟ್ರಾ ಒಂದು ಅರ್ಧ ಇಂಚ್ ಮಾರ್ಜಿನ್ನು, ಇದು ಹಾರ್ಮೋಲ್ ಡೌನಿಂಗ್ ಮಾರ್ಕು, ಇದು ಹಾರ್ಮೋಲ್ ರೌಂಡಿಂಗು ಮತ್ತು ಸ್ಲೀವ್ ಲೂಸು, ಇದು ಎಕ್ಸ್ಟ್ರಾ ಮಾರ್ಜಿನ್ನು. ಓಕೆನಾ? ಇಷ್ಟು ಮಾರ್ಕಿಂಗ್ನ ಮಾಡಿಕೊಂಡ ನಂತರ ಹಾರ್ಮೋಲ್ ಶೇಪು ನಿಮಗೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಸ್ಲೀವ್ಸ್ ಸಪ್ರೇಟಾಗಿ ಕಟ್ ಮಾಡಬೇಕಾದ್ರೇ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಯಾವ ರೀತಿ ಸ್ಲೀವ್ಸ್ನ ಮಾರ್ಕ್ ಮಾಡಿ ಹಾರ್ಮೋಲ್ ಶೇಪ್ ಕಟ್ ಮಾಡಬೇಕಂತ. ಆ ವಿಡಿಯೋ ನೋಡಿ. ಈ ರೀತಿ ಹಾರ್ಮೋಲ್ ಶೇಪ್ನ ನಾವು ಫ್ರಂಟು ಮತ್ತು ಬ್ಯಾಕ್ ಎರಡು ಮಾರ್ಕ್ ಮಾಡಿಕೊಂಡು ಸ್ಲೀವ್ಸ್ನ ಕಟ್ ಮಾಡ್ಕೊಳ್ಬೇಕು. ಇದು ಸ್ಲೀವ್ ಲೆಂತು, ಇದು ಹಾರ್ಮೋಲ್ ರೌಂಡಿಂಗು, ಇದು ಸೆಂಟರು.
ಇದರಲ್ಲಿ ಎರಡು ಲೇಯರು ಮೇಲ್ಗಡೆ ಸೈಡ್ ಓಪನ್ ಮಾಡಿಕೊಂಡು ಇದರಲ್ಲೇ front side part armhole shape mark ಮಾಡಿರ್ತೀವಲ್ವ, ಅದರ ಪ್ರಕಾರನೇ ನಾವು ಈ ರೀತಿ front side armhole shape cut ಮಾಡಿಕೊಂಡ ನಂತರ ಒಂದು ಸಲ back side armhole shape correction ಮಾಡಿಕೊಂಡ್ರೆ ಆಯಿತು. ಕಾಣಿಸ್ತಾ ಇದೆಯಲ್ವ, front back armhole shape perfect ಇದೆ. ಇದು ಸ್ಲೀವ್ಸ್ ಆಯಿತು. ಲಾಸ್ಟ್ ಒಂದು ಕ್ರಾಸ್ ಬೆಲ್ಟು. ಈ ಕ್ರಾಸ್ ಬೆಲ್ಟ್ಗೋಸ್ಕರ ಲೈನಿಂಗಲ್ಲಿ ಈ ರೀತಿ ಒಂದು ಟೂ ಸೈಡು ಸ್ಟ್ರೈಟ್ ಇರಬೇಕು. ಯಾವುದಾದ್ರೂ ಒಂದು ಟೂ ಸೈಡು ಸ್ಟ್ರೈಟ್ ಇರಬೇಕು. ಓಕೆನಾ? ಇದನ್ನು ನಾವು ಎರಡು ಟೈಪು ಮಾರ್ಕ್ ಮಾಡ್ಬೋದು. ನಿಮ್ಗೆ ಸಿಂಪಲಾಗಿ ತಿಳಿಸ್ತೀನಿ. ಫಸ್ಟು ಈ ರೀತಿ ಯಾವುದಾದ್ರೂ ಒಂದು ಸೈಡು ಕಾಲು ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಡೌನ್ ಸೈಡ್ ಕೆಳಗಡೆ ಸೈಡು ಒಂದು ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಕೆಳಗಡೆ ಸೈಡು ಸ್ಟ್ರೈಟಾಗಿ ಕಟ್ ಮಾಡಿ ಒಂದು ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಒಂದು ಸೈಡ್ ಸ್ಟ್ರೈಟಾಗಿ ಕಟ್ ಮಾಡಿ ಈ ರೀತಿ ಸ್ಟ್ರೈಟಾಗಿ ಒಂದು ಕಾಲು ಇಂಚ್ ಬಿಟ್ಟು ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈಗ ಇದನ್ನೇನು ಮಾಡ್ತೀರಂದರೆ ಕ್ರಾಸ್ ಬೆಲ್ಟು ಈ ರೀತಿ ಡೈರೆಕ್ಟಾಗಿ ನೀವು ಕ್ರಾಸ್ ಬೆಲ್ಟ್ನ ಅಳತೆ ಬ್ಲೌಸ್ ಮೇಲೆ ಇಟ್ಟು, ಓಕೆನಾ, ಕಾಣಿಸ್ತಾ ಇದೆಯಲ್ವಾ ನೋಡಿ. ಇದು ಉಕ್ಸ್ ಪಟ್ಟಿ ಸೈಡು ಮತ್ತು ಇದು ಲೆಂತು, ಓಕೆನಾ, ಎಲ್ಲಿವರೆಗೂ ಸ್ಟಿಚ್ ಬರುತ್ತೆ ಅಂತ, ಮತ್ತು ಇದ್ರ ಪಕ್ಕದಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ನು, ಮತ್ತು ಈ ಸೈಡ್ ಫಿಟ್ಟಿಂಗ್ ಕಡೆ ಎಷ್ಟು ಕ್ರಾಸ್ ಬೆಲ್ಟ್ ಎಷ್ಟು ಬಿಡ್ತಿದೆ ಅಂತ ಇದೊಂದು ಮಾರ್ಕ್. ಈ ರೀತಿ ಮೂರು ಮಾರ್ಕ್ನ ಮಾಡಿಕೊಂಡ ನಂತರ ಇದು ಕ್ರಾಸ್ ಬೆಲ್ಟ್ ಉದ್ದ, ಇದು ಎಕ್ಸ್ಟ್ರಾ ಮಾರ್ಜಿನ್ನು, ಇದು ಸೈಡ್ ಫಿಟ್ಟಿಂಗ್ ಕಡೆ ಬರುವಂಥ ಮಾರ್ಕು, ಇದು ಉಕ್ಸ್ ಪಟ್ಟಿ ಕಡೆ ಬರುವಂಥ ಮಾರ್ಜಿನ್. ಈ ಎರಡು ರೆಡಿ ಇದೆ ಅಲ್ವಾ. ಇದನ್ನು ಬಿಟ್ಟು ಒಂದು ಅರ್ಧ ಅರ್ಧ ಇಂಚ್ ಮೇಲೆ ಹಾ ಈ ಶೇಪ್ನ ಕ್ರಾಸ್ ಬೆಲ್ಟ್ ಶೇಪ್ನ ಮಾರ್ಕ್ ಮಾಡ್ಕೊಳ್ಳಿ. ನಾವು ಅಳತೆ ಬ್ಲೌಸಿಂದ ರೆಡಿ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಸೊ ಹಾಗಾಗಿ ಒಂದು ಅರ್ಧ ಇಂಚ್ ಮೇಲೆ ಹಾರ್ಮೋಲ್ ಸಾರಿ ಶೇಪ್ ಬೆಲ್ಟು ಏನಿದೆಯೋ ಇದ್ರದ್ದು ಶೇಪ್ ಈ ರೀತಿ ನಾವು ಮಾರ್ಕ್ ಮಾಡಿಕೊಂಡು ಕಟ್ ಮಾಡಬೇಕು. ಸೈಡ್ ಫಿಟ್ಟಿಂಗ್ ಕಡೆ ಈ ರೀತಿ ಒಂದು ನಾಚ್ ಮಾಡ್ಕೊಳ್ಳಿ, ಗುರ್ತಿರುತ್ತೆ. ಇದು ಇನ್ನೂ ಎರಡು ಎಕ್ಸ್ಟ್ರಾ ಬೇಕು ಸ್ಟಿಚಿಂಗ್ ಮಾಡೋದಕ್ಕೆ. ನೀವು ಕ್ಲಾತ್ ನೋಡಿಕೊಂಡು ಲೈನಿಂಗು ಇನ್ನೂ ಎರಡು ಎಕ್ಸ್ಟ್ರಾ ಪೀಸ್ನ ಲೈನಿಂಗ್ ಪೀಸ್ನ ಕಟ್ ಮಾಡಿಕೊಂಡ್ರೆ ಆಯಿತು. ಇದು ಕ್ರಾಸ್ ಬೆಲ್ಟ್. ಓಕೆ, ಈ ರೀತಿ ಇರುತ್ತೆ ಶೇಪ್, ಅರ್ಥ ಆಗಿತ್ತಲ್ವ? ಟೋಟಲಾಗಿ ಬ್ಯಾಕ್ ಸೈಡ್ ಪಾರ್ಟು ಮತ್ತು front side part, sleeves, cross belt ನಾಲ್ಕು ಡೈರೆಕ್ಟಾಗಿ ಲೈನಿಂಗ್ ಮೇಲೆ ಒಂದೇ ಸಲ ಕಟ್ ಮಾಡಿ ತೋರಿಸಿದ್ದೀನಿ.
ಓಕೆ, ಮೇನ್ ಫ್ಯಾಬ್ರಿಕ್ ಇದೆ. ಮೇನ್ ಫ್ಯಾಬ್ರಿಕ್ ಕಟಿಂಗ್ ಮಾಡೋದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಈಗ ಈ ವಿಡಿಯೋದಲ್ಲಿ ನಾವು ಡೈರೆಕ್ಟಾಗಿ ಅಳತೆ ಬ್ಲೌಸ್ನ ಲೈನಿಂಗ್ ಮೇಲೆ ಇಟ್ಟು ಮಾರ್ಕ್ ಮಾಡೋದು. ಟೇಪು ಒಂದು ಎರಡು ಮೂರು ಜಾಗದಲ್ಲಿ ಯೂಸ್ ಮಾಡೋವಂಥದ್ದು, ಒಂದು ಟ್ವೆಂಟಿ ಪರ್ಸೆಂಟ್ ಅಷ್ಟೇ. ಇನ್ನು ಏಯ್ಟಿ ಪರ್ಸೆಂಟು ನಾವು ಅಳತೆ ಬ್ಲೌಸಿಂದನೇ ಮಾರ್ಕ್ ಮಾಡ್ಬೋದು. ಇದು ಒಂದು ಮೆತೆ ಮೆಥಡ್ಡು. ಇದು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನಾವು ಟೇಪಿಂದ ಅಳತೆ ತೊಗೊಂಡಾದರೂ ಮಾರ್ಕ್ ಮಾಡ್ಬೋದು, ಡೈರೆಕ್ಟ್ ಅಳತೆ ಬ್ಲೌಸ್ನ ಇಟ್ಟಾದರೂ ಮಾರ್ಕ್ ಮಾಡ್ಬೋದು. ಯಾವುದು ಈಸಿ ಅನಿಸುತ್ತೋ ನೀವು ಅದನ್ನು ಫಾಲೋ ಮಾಡಿ. ಬೆಟರ್ ಯಾವುದು ಅಂತ ನನ್ನನ್ನು ಕೇಳಿದರೆ ಟೇಪಿಂದ ಅಳತೆ ಮಾಡ್ಕೊಂಡು ಮಾರ್ಕ್ ಮಾಡೋದು ಅಳತೆ ಬ್ಲೌಸ್ಗಿಂತ, ಅಳತೆ ಬ್ಲೌಸ್ನ ಲೈನಿಂಗ್ ಮೇಲೆ ಡೈರೆಕ್ಟಾಗಿ ಇಟ್ಟು ಮಾರ್ಕ್ ಮಾಡೋದಕ್ಕಿಂತ ಟೇಪಿಂದ ಅಳತೆ ಮಾಡಿಕೊಂಡು ಮಾರ್ಕ್ ಮಾಡೋದು ಬೆಟರ್ ಇರುತ್ತೆ ಕಂಪೇರ್ ಮಾಡಿದರೆ. ಓಕೆ, ಇಷ್ಟು ಈ ವಿಡಿಯೋದಲ್ಲಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ ಆಗಿದೆ, ಇಷ್ಟ ಆಗಿದೆ ಅಂದರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.